Bagalkot ಜಿಲ್ಲೆಯಲ್ಲಿ ಬೀಡು ಬಿಟ್ಟ ನಾಗಸಾಧುಗಳು, ಯಜ್ಞ ಯಾಗಾದಿಗಳು, ಕುಂಭಮೇಳದ ಕಲರವ, ನಿರಾಣಿ ಸಮೂಹ ಸಂಸ್ಥೆಯಿಂದ ಸಾಥ್. ಇದು ಇಳಕಲ್ ನಗರದಲ್ಲಿ ಕಂಡ ದೃಶ್ಯ. ನಗರದಲ್ಲಿ ಪರಮಪೂಜ್ಯ ನಾಗಸಾಧುಗಳಾದ ಶ್ರೀ ಮಹಂತ ಸಹದೇವಾನಂದಗಿರಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಅತಿರುದ್ರ ಮಹಾಯಜ್ಞ ಆಯೋಜನೆಯಾಗಿತ್ತು. ನಿರಾಣಿ ಸಮೂಹ ಸಂಸ್ಥೆಯ ಸಂಗಮೇಶ್ ನಿರಾಣಿಯವರು ಭೇಟಿ ಕೊಟ್ಟರು. ಒಂಬತ್ತು ಅಗ್ನಿಕುಂಡ ಕಿರಿಯ ಕುಂಭಮೇಳ ಈ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಸಂಗಮೇಶ್ ನಿರಾಣಿಯವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡ್ರು. ದೇವಸ್ಥಾನ ಪ್ರದಕ್ಷಿಣೆ ಹಾಕಲಾಯಿತು.
समस्त देशवासियों के कल्याण के लिए ये कार्य किया जा रहा है। संपूर्ण विश्व के कल्याण के लिए कार्य किया जा रहा है। संपूर्ण मानव जाति के कल्याण के लिए कार्य किया जा रहा है। पर्यावरण की शुद्धि के लिए, नदी नालों की शुद्धि के लिए और संपूर्ण प्रजा के कल्याण के लिए इस कार्य को कर रहे हैं। इस कार्य को करने के लिए एक ही लक्ष्य है कि संपूर्ण विश्व में शांति हो, संपूर्ण विश्व आनंदित रहे, प्रसन्नचित रहे, सबको ऊर्जा मिले, सब हर प्रकार से उनके जीवन में सुख शांति प्रदान हो।
ಬಳಿಕ ನಾಗಸಾಧುಗಳ ಆಶೀರ್ವಾದ ಪಡೆದ್ರು. ಅತಿರುದ್ರ ಮಹಾಯಾಗ ಯಜ್ಞಕ್ಕೆ ದೇವಸ್ಥಾನವನ್ನ ಶೃಂಗಾರ ಮಾಡಲಾಗಿತ್ತು. ಇಡೀ ಇಳಕಲ್ ಸೇರಿದಂತೆ ಸುತ್ತಮುತ್ತಲ ಜನ ಭೇಟಿ ನೀಡಿದ್ರು.
ಬಹಳಷ್ಟು ಸಂತೋಷ ವಿಷಯ. ಮಹಾ ತಪಸ್ವಿ ಮಹಾಯೋಗಿ ಬಾಬಾ ದೇವಗಿರಿ ಬಾಬಾ ಅವರಲ್ಲಿ ನಮ್ಮ ಕೃಷ್ಣ ಆರತಿ ಸೇವಾ ಸಮಿತಿಯ ಎಲ್ಲ ಹಿರಿಯರು ನನ್ನ ಜೊತೆ ಬಂದಿದ್ದಾರೆ. ಅವ್ರ ಕಾರ್ಯಕ್ರಮಕ್ಕೆ ನಾವು ಮೊದಲು ಆಹ್ವಾನ ಮಾಡಿದ್ವಿ, ಇವತ್ತು ಆಹ್ವಾನ ಪತ್ರಿಕೆ ಕೊಟ್ಟು ಆಹ್ವಾನ ಮಾಡಿದಾಗ ಅವ್ರು ತಮ್ಮೆಲ್ಲ ಬಳಗದೊಂದಿಗೆ ಜಮಖಂಡಿ ತಾಲೂಕಿನ ಹಿಪ್ಪರಿಗೆಯ ಕೃಷ್ಣ ಪುಣ್ಯ ಸ್ನಾನದಲ್ಲಿ ಶೋಭಾಯಾತ್ರೆಯಲ್ಲಿ ಖುಷಿಯಿಂದ ಪಾಲ್ಗೊಳ್ತಾ ಇದ್ದಾರೆ, ಕೃಷ್ಣ ಆರತಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬಟ್ ಬಹಳಷ್ಟು ನನಗೆ ಸಂತೋಷ ಆಗಿದೆ. ಅಂತ ಮಹಾತ್ಮರು ತಪಸ್ವಿಗಳು ನಮ್ಮ ಜಮಖಂಡಿ ತಾಲೂಕಿಗೆ ಆಗಮಿಸಿ ನಮ್ಮ ರೈತರನ್ನ, ನಮ್ಮ ನಾಡಿನ ನಾಗರಿಕರನ್ನ ದರ್ಶನ ಸೌಭಾಗ್ಯವನ್ನ ಕರುಣಿಸಿದ್ದಾರೆ. ನಮ್ಮ ನಾಡಿಗೆ ಒಳಿತನ್ನಾಗ್ಲಿಕ್ಕೆ ಹೋಮ ಹವನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಅವ್ರಿಗೆ ಆಭಾರಿಯಾಗಿದ್ವಿ. ಅವರು ಹದಿನಾರನೇ ತಾರೀಕಿನ ಬೆಳಗ್ಗೆಯಿಂದ ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೆ ನಮ್ಮ ಜೊತೆ ಇದ್ದು ನಮ್ಮೆಲ್ಲ ರೈತ ಬಂಧುಗಳಿಗೆ ದರ್ಶನ ಭಾಗ್ಯವನ್ನು ಕೊಡ್ತಾ ಇದ್ದಾರೆ. ಅದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ.
ಇದೇ ಆಗಸ್ಟ್ ಹದಿನಾರರಂದು ಕೂಡ ಹಿಪ್ಪರಗಿಯಲ್ಲಿ ನಿರಾಣಿಯವರ ನೇತೃತ್ವದಲ್ಲಿ ಕೃಷ್ಣಾರತಿ ಆಯೋಜನೆಯಾಗಿದೆ. ಅಲ್ಲಿಗೆ ನೂರಾರು ನಾಗಸಾಧು ಅಘೋರಿಗಳು ಆಗಮಿಸಲಿದ್ದಾರೆ. Run TV news, Ilkal.
Priya Ashtalingeshwara Yogi ಹೃದಯ ಪ್ರಿಯ ವಾಸ ಶಿವ
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.